Welcome to Shikshanave Shakti Spardha creative coaching centre Shivamogga. ನಾನು ದೀಪಾ ಗೌಡ. ಇವತ್ತಿನ ಕ್ಲಾಸ್ನಲ್ಲಿ ನಾನು ತುಂಬ ವೆರಿ ಇಂಪಾರ್ಟೆಂಟ್ ಬೇಸಿಕ್ ಕ್ಲಾಸನ್ನು ಮಾಡ್ತಾ ಇದ್ದೀನಿ. ಯಾವ್ದು ಬೇಸಿಕ್ ಕ್ಲಾಸ್ ಅಂತ ನಿಮಗೆ ಆಲ್ರೆಡಿ ಸ್ಕ್ರೀನನ್ನು ನೋಡಿದ್ರೆ ಗೊತ್ತಾಗ್ತಾ ಇದೆ. ಕನ್ನಡ ವರ್ಣಮಾಲೆಗಳ ಬಗ್ಗೆ ಮಾಡ್ತಾ ಇದ್ದೀನಿ. ಸೊ ಯಾವ್ಯಾವ ಎಕ್ಸಾಮಿಗೆ ಬರುತ್ತೆ, ನೀವು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ತೊಗೊಳ್ಳಿ, SDA, FDA, PSI, PDO, so ನೀವೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಕೂಡ ಈ ಟಾಪಿಕ್ ಮೇಲೆ 3ರಿಂದ 4 ಕ್ವಶನ್ ಕನ್ಫರ್ಮ್ ಆಗಿ ಬರುತ್ತೆ. ನಂತರದಲ್ಲಿ ಯಾರ್ಯಾರು ಮೊರಾರ್ಜಿ, ಆದರ್ಶ ಆ್ಯಂಡ್ ಸೈನಿಕ್ ಸ್ಕೂಲಿಗೆ ಪ್ರಿಪೇರ್ ಆಗ್ತಿದ್ದೀರಾ ಅವರಿಗೂ ಕೂಡ ಲ್ಯಾಂಗ್ವೇಜ್ ಬೇಸಲ್ಲಿ ಒಂದು ಕ್ವಶನ್ ಇರುತ್ತೆ. ಸೊ ಕನ್ನಡ ಲ್ಯಾಂಗ್ವೇಜ್ ಮೇಲೆ 3ರಿಂದ 4 ಕ್ವಶನ್ಗಳಿಗೂ ಆ ಎಕ್ಸಾಮಿಗೂ ಕೂಡ ಬರುತ್ತೆ. ಸೊ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ನಾವು ನವೋದಯ ಎಕ್ಸಾಮ್ ಆಗಿರ್ಬೋದು, ಸೊ ಮೊರಾರ್ಜಿ ಆದರ್ಶ ಎಕ್ಸಾಮ್ಗಳಿಗೆ ನಾವು ಕೋಚಿಂಗನ್ನು ಕೊಡ್ತಾ ಇದ್ದೀವಿ. ಸೊ ನಮ್ಮ ಇನ್ಸ್ಟಿಟ್ಯೂಟನ್ನು ನೀವು ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಅಂತ ಕೇಳಿದ್ರೆ, ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗಳಿದೆ. ಸೊ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ನೀವು ಕಾಲ್ ಮಾಡ್ಬೋದು. ಸೊ ಈ ನಂಬರ್ಗಳಿಗೆ ನೀವು ಕಾಲ್ ಮಾಡಿದ್ರೆ ನಮ್ಮ ಕಡೆಯಿಂದ ನಿಮಗೆ ರೆಸ್ಪಾನ್ಸ್ ಬರುತ್ತೆ. ಸೊ ಅಕಸ್ಮಾತ್ ಏನಾದರೂ ಬ್ಯುಸಿ ಇದ್ದರೂ ಕೂಡ ಸೊ ತಕ್ಷಣದಲ್ಲಿ ಮತ್ತೆ ನಾವೇ ಕಾಲ್ ಬ್ಯಾಕ್ ಮಾಡ್ತೀವಿ ನಿಮ್ಮ ಮಿಸ್ ಕಾಲ್ಗಳನ್ನು ನೋಡಿ. ಸೊ ಇದಷ್ಟು ನಂಬರ್ಗಳು ನಮ್ಮ ಆಫೀಸ್ ನಂಬರ್ಗಳು. ಸೊ ಆಫೀಸ್ ನಂಬರ್ಗಳನ್ನ ನೋಟ್ ಮಾಡ್ಕೊಳ್ಳಿ. ನಿಮಗೆ ಅಡ್ಮಿಷನ್ಸ್ ಬೇಕಾದರೆ ತಗೊಳ್ಳಿ. ನಮ್ಮಲ್ಲಿ ನವೋದಯಕ್ಕೆ ಆಫ್ಲೈನ್ ಕೂಡ ಕೊಡ್ತೀವಿ ಆ್ಯಂಡ್ ಆನ್ಲೈನ್ ಕ್ಲಾಸ್ ಕೂಡ ಕೊಡ್ತೀವಿ. ಸೊ ನೀವು ನಮ್ಮಲ್ಲಿ ರೆಸಿಡೆನ್ಷಿಯಲಿ ಕೂಡ ಬಿಡಬಹುದಾಗಿದೆ. ಆದರ್ಶ ಮೊರಾರ್ಜಿಗೆ ಕೋಚಿಂಗ್ ಬೇಕಾದಲ್ಲೂ ಕೂಡ ಇದೇ ನಂಬರ್ಗಳಿಗೆ ಕಾಲ್ ಮಾಡಿ, ನಾವು ನಿಮಗೆ ಕೋಚಿಂಗನ್ನು ಕೊಡ್ತೀವಿ. ಸೊ ಫಸ್ಟ್ ನಂಬರ್ 7204636072, ಈ ನಂಬರಿಗೆ ಕಾಲ್ ಮಾಡಬಹುದು. 8050730717, 9482324006, then 9731118556, ಈ ನಂಬರ್ಗಳಿಗೆ ಕಾಲ್ ಮಾಡಿ. ಸೊ ನಿಮ್ಮ ಅಡ್ಮಿಷನ್ಸನ್ನು ಈಗಲೇ ಕಾಯ್ದಿರಿಸ್ಕೊಳ್ಳಿ. ಸೊ ನಿಮ್ಮ ಅಡ್ಮಿಷನ್ಸನ್ನು ತಗೊಳ್ಳಿ. ಸೊ ತಕ್ಷಣದಿಂದನೇ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಎಲ್ಲಿವರೆಗೂ ಕೊಡ್ತೀರಾ ಕ್ಲಾಸು? ನಿಮ್ಮ ಎಕ್ಸಾಮ್ ದಿನದವರೆಗೂ ನಮ್ಮ ಕ್ಲಾಸ್ ಬರುತ್ತೆ. ನಿಮ್ಮ ಮಗು ಎಕ್ಸಾಮ್ ಬರೆದ ಮೇಲೆ ಸೊ ಅದರ ಅಪ್ಡೇಟ್ ಕೂಡ ಬರುತ್ತೆ, ಅಂದರೆ ಕೀ ಆನ್ಸರ್ಗಳನ್ನ ಕೂಡ ನಾವು ಬಿಡ್ತೀವಿ. ಸೊ ಇದಿಷ್ಟು ನಮ್ಮ ಕ್ಲಾಸ್ಗಳ ಬಗ್ಗೆ ಆಯಿತು. ಈ ಕನ್ನಡ ವರ್ಣಮಾಲೆ ಟಾಪಿಕ್ ನಾನು ಇವತ್ತು ಮಾಡ್ತಾ ಇರೋದು. ಸೊ ಎಲ್ಲ ಎಕ್ಸಾಮ್ಗಳಿಗೂ ಅಪ್ಲೈ ಆಗುತ್ತೆ. ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಿದ್ದೀರಾ, ಒಂದು 20 to 30 minutes ಕ್ಲಾಸನ್ನು ದಯವಿಟ್ಟು ಎಲ್ಲರೂ ಕಾನ್ಸಂಟ್ರೇಟ್ ಮಾಡಿ ನೋಡಿ. ಸೊ ತುಂಬ ಹೆಲ್ಪ್ ಆಗುತ್ತೆ. ಸೊ ಕನ್ನಡ ವರ್ಣಮಾಲೆ ನಮಗೆಲ್ಲರಿಗೂ ಗೊತ್ತಿದೆ. ಸೊ ನಮ್ಮಲ್ಲಿ ಎಷ್ಟು ಅಕ್ಷರಗಳಿದೆ ಕನ್ನಡ ವರ್ಣಮಾಲೆಯಲ್ಲಿ ಅನ್ನೋದು ಸೊ ನಮಗೆಲ್ಲರಿಗೂ ಗೊತ್ತಿದೆ. ಸೊ ಕನ್ನಡ ವರ್ಣಮಾಲೆಯಲ್ಲಿ ಟೋಟಲ್ 49 ಅಕ್ಷರಗಳಿದೆ, 49 ಅಕ್ಷರಗಳಿದೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಟೋಟಲ್ 49 ಅಕ್ಷರಗಳಿದೆ. ಫಸ್ಟ್ ಎಷ್ಟಿತ್ತು?
ಸೊ ಮೊದಲು ಇದ್ದಿದ್ದು 52 ಅಕ್ಷರಗಳು, 52 ಅಕ್ಷರಗಳಿತ್ತು. ಅದನ್ನು 49ಕ್ಕೆ ರೆಡ್ಯೂಸ್ ಮಾಡಿದ್ದೀವಿ. ಸೊ ಎಲ್ಲೆಲ್ಲಿ ರೆಡ್ಯೂಸ್ ಮಾಡಿದ್ದೀವಿ? ಸೊ ಒಂದು ರೂವನ್ನು ತೆಗೆದಾಕಿದ್ದೀವಿ, ನಮಗೆ ಗೊತ್ತಿರೋ ಹಾಗೆ ಕ್ಷತ್ರ. ಸೊ ಇದನ್ನೆಲ್ಲ ನಾವು ರಿಮೂವ್ ಮಾಡಿದ್ದೀವಿ. ಸೊ 49 ಅಕ್ಷರಗಳು ಪ್ರಸ್ತುತ ಕನ್ನಡ ವರ್ಣಮಾಲೆಯಲ್ಲಿ ಇರ್ತಕ್ಕಂಥ ಅಕ್ಷರಗಳು. ಇದಿಷ್ಟು ಕ್ಲಿಯರ್ ಆಗಿದೆ. ಅದರಲ್ಲಿ ನಾವು ಮೇಜರಾಗಿ ಡಿಫ್ರೆನ್ಶಿಯೇಟ್ ಮಾಡೋದು ಸ್ವರಗಳು ಮತ್ತು ವ್ಯಂಜನಗಳು ಅಂತ. ಅಂದರೆ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥ ಎರಡು ಪಾರ್ಟ್ ಆಗಿ ಮಾಡ್ಕೋತೀವಿ, ಒಂದು ಸ್ವರಗಳು, ಇನ್ನೊಂದು ವ್ಯಂಜನಗಳು. ಸೊ ಸ್ವರಗಳು ಅಂದರೆ ನಮಗೆ ಆಲ್ರೆಡಿ ಗೊತ್ತಿದೆ, ಈ ಆ ಇಂದ ಅಂ ಹವರೆಗೂ ಏನು ಬರುತ್ತೆ ಅದನ್ನು ಸ್ವರಗಳು ಅಂತ ಹೇಳಿ ತಗೋತೀವಿ. ಸೊ ಟೋಟಲ್ ನಮಗೆ ಎಷ್ಟು ಲೆಟರ್ಸ್ ಇದೆ ಸ್ವರಗಳಲ್ಲಿ? ಸೊ 13 ಅಕ್ಷರಗಳು ಇದೆ. ಈ ಸ್ವರಗಳಲ್ಲಿ ನಿಮಗೆ 13 ಅಕ್ಷರಗಳು ಬರುತ್ತೆ. ಸೊ ಇದು ಟೋಟಲ್ ಸ್ವರಗಳು, ಹೌದಾ? ಸ್ವರಗಳಲ್ಲಿ ಮತ್ತೆ ನಾವೇನು ಮಾಡ್ಬೋದು? ಹ್ರಸ್ವ ಸ್ವರ, ದೀರ್ಘ ಸ್ವರ ಅಂತ ಕೇಳಿರ್ತೀರಾ. ಸೊ ಸ್ವರಗಳಲ್ಲಿ ಮತ್ತೆ ಎರಡು ಟೈಪ್ ಬರುತ್ತೆ. ಸೊ ಸ್ವರಗಳಲ್ಲಿ ಎಗೈನ್ ಎರಡು ಟೈಪ್ ಬರುತ್ತೆ. ಸೊ ಅದು ಯಾವುದು? ಒಂದು ಹ್ರಸ್ವ ಸ್ವರ, ಸೆಕೆಂಡ್ ಒನ್ ದೀರ್ಘಸ್ವರ. ಇದು ನಮಗೆ ಗೊತ್ತಿದೆ, ಹೌದಾ? ಹ್ರಸ್ವಸ್ವರ ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡೋ ಅಂಥ ಅಕ್ಷರಗಳು, ಒಂದು ಸಲ ನಾವು ಏನು ಉಸಿರು ತಗೋತೀವಿ ಸೊ ಆ ಕಾಲದಲ್ಲಿ ಉಚ್ಚಾರ ಮಾಡುವಂಥ ಅಕ್ಷರಗಳು. ಸೊ ಅದರಲ್ಲಿ ಹ್ರಸ್ವಸ್ವರಗಳು ಯಾವ್ಯಾವ್ದಿದೆ ನಮಗೆ? ಆ, ಇ, ಉ, ರು, ಎ, ಓ. ಇಷ್ಟು ಏನಿದೆ ನಮ್ಮದು ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡುವಂಥ ಅಕ್ಷರಗಳು. ಇದನ್ನ ನಾವು ಹ್ರಸ್ವಸ್ವರಗಳು ಅಂತೀವಿ. ಟೋಟಲ್ ನಿಮಗೆ ಹ್ರಸ್ವಸ್ವರಗಳು ಎಷ್ಟು ಬಂತು? 1, 2, 3, 4, 5, 6. ಸೊ 6 ಅಕ್ಷರಗಳು ನಿಮಗೆ ಹ್ರಸ್ವಸ್ವರಗಳು ಬಂದಿದೆ. ಸೊ ಹ್ರಸ್ವಸ್ವರಗಳು ಎಷ್ಟಿದೆ? 6 ಅಕ್ಷರಗಳಿದೆ. ನೆಕ್ಸ್ಟ್ ದೀರ್ಘ ಸ್ವರಗಳು ಅಂದರೆ ಸ್ವಲ್ಪ ಜಾಸ್ತಿ ಉಸಿರನ್ನ ತಗೊಂಡು ಎರಡು ಮಾತ್ರ ಕಾಲದಲ್ಲಿ ನಾವು ಏನು ಉಚ್ಚಾರ ಮಾಡ್ತೀವಿ ಸೊ ಅದನ್ನು ದೀರ್ಘಸ್ವರಗಳು ಅಂತ ಕರಿತೀವಿ. ಇಲ್ಲಿ ನಮಗೆ ದೀರ್ಘಸ್ವರಗಳು ಯಾವ್ದಿದೆ? ಆ, ಇ, ಉ, ಎ, ಓ, ಹೌದಾ? ಇಷ್ಟು ಅಕ್ಷರಗಳು ನಮಗೆ ದೀರ್ಘಸ್ವರಗಳಿದೆ. ಸೊ 1, 2, 3, 4, 5. ಸೊ 5 ಅಕ್ಷರಗಳು ಬಂತು. +2 ಅನ್ನ ತಗೋತೀವಿ. ಯಾವುದು? ಈ ಐ ಮತ್ತೆ ಅವನ್ನು ನಾವು ದೀರ್ಘಸ್ವರಗಳಿಗೆ ಸೇರಿಸ್ಕೊಂತೀವಿ. ಯಾಕೆ ಸೇರಿಸ್ಕೋತೀವಿ? ಸೊ ಅದನ್ನು ಕೂಡ ನಾವು ಎರಡು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡ್ತೀವಿ. ಸೊ ಹಾಗಾಗಿ ಟೋಟಲ್ ನಿಮಗೆ ಎಷ್ಟು ಅಕ್ಷರ ಆಯಿತು? 1, 2, 3, 4, 5, 6, 7 ಅಕ್ಷರಗಳು ದೀರ್ಘಸ್ವರಗಳಾಯಿತು. 6 ಅಕ್ಷರಗಳು ಹ್ರಸ್ವಸ್ವರಗಳಿದೆ. ಸೊ ಅದ್ರ ಜೊತೆಗೆ 7 ಅಕ್ಷರಗಳು ದೀರ್ಘಸ್ವರಗಳಾಗಿದೆ. ಈ 7 ಅಕ್ಷರಗಳಲ್ಲಿ ಈ ಮತ್ತೆ ನಿಮಗೆ ಐ ಮತ್ತೆ ಅವು ಏನು ಬರುತ್ತೆ ಇದನ್ನ ಸ್ಪೆಷಲ್ ಕೆಟಗರಿಯಾಗಿ ಮಾಡ್ತೀವಿ, ಅಂದರೆ ವಿಶೇಷ ವಿಭಾಗವನ್ನಾಗಿ ಮಾಡ್ಕೊತೀವಿ. ಏನಂತ ಹೇಳಿ, ಸೊ I ಮತ್ತು ಅವನ್ನು ನಾವು ಸಂಧ್ಯಾಕ್ಷರಗಳು ಅಂತ ಹೇಳಿ ಕರಿತೀವಿ.
ಸೊ ಏನಂತ ಹೇಳಿ? ಸಂಧ್ಯಾಕ್ಷರ. ಸೊ ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಸುಮಾರಷ್ಟು ಎಕ್ಸಾಮಲ್ಲಿ ಕೇಳ್ತಾರೆ ಕನ್ನಡದಲ್ಲಿ ಇರ್ತಕ್ಕಂಥ ಸಂಧ್ಯಾಕ್ಷರಗಳು ಎಷ್ಟು ಅಂತ ಹೇಳಿ. ಕನ್ಫ್ಯೂಸ್ ಆಗಬೇಡಿ, ಎರಡೇ ಇರೋದು ಸಂಧ್ಯಾಕ್ಷರಗಳು. ಸೊ ಯಾವ್ಯಾವುದು? ಐ ಮತ್ತು ಔ. ಸೊ ಇದನ್ನ ಸಂಧ್ಯಾಕ್ಷರಗಳು ಅಂತ ಹೇಳಿ ಕರಿತೀವಿ. ಸೊ ನೆಕ್ಸ್ಟ್ ನಿಮಗೇನಿದೆ, ಈ ಸಂಧ್ಯಾಕ್ಷರಗಳು ಆದರೆ ಸುಮಾರಷ್ಟು ಎಕ್ಸಾಮಲ್ಲಿ ರಿಪೀಟ್ ಆಗಿದೆ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು ಅಥವಾ ನೀವೇನು ಮೊರಾರ್ಜಿ, ಸೈನಿಕ್ ಅಥವಾ ಆದರ್ಶ ಎಕ್ಸಾಮ್ಗಳಲ್ಲೂ ಕೂಡ ರಿಪೀಟ್ ಆಗಿರುವಂಥ ಕ್ವೆಶನ್. ಎರಡು ಸಂಧ್ಯಾಕ್ಷರಗಳು ಯಾವ್ಯಾವುದು? ಐ ಮತ್ತು ಔ. ಸೊ ಮುಂದೆ ಹೋದರೆ ಮೇಡಮ್ ಇನ್ನೂ ಎರಡು ಉಳ್ಕೊಂಡ್ಬಿಟ್ಟಿದೆ, ಅಮ್ಮ ಮತ್ತು ಆಹ ಏನು ಮಾಡ್ತೀರಾ? ಸೊ ಈ ಅಮ್ಮ ಮತ್ತು ಆಹಾನ ನಾವು ಯೋಗವಾಹಗಳು ಅಂತ ಹೇಳಿ ಕರಿತೀವಿ. ಸೊ ನೋಡಿ, ಅಮ್ಮ ಮತ್ತು ಆಹಾನ ನಾವೇನಂತ ಕರಿತೀವಿ? ಯೋಗವಾಹಗಳು ಅಂತ ಹೇಳಿ ಕರಿತೀವಿ. ಈಗ ಗೊತ್ತಾಯ್ತಲ್ವಾ ಯೋಗವಾಹಗಳು ಅಂದರೆ ಏನು ಅಂದರೆ? ಈ 1 0 ಮತ್ತು 2 0ಯನ್ನು ಯೋಗವಾಹಗಳು ಅಂತ ಕರಿತೀವಿ. ಇದನ್ನು ನಾವು ಅನುಸ್ವಾರ ಅಂತ ಕರಿತೀವಿ. ಸೊ ಈ 2 0ಯನ್ನು ನಾನು ವಿಸರ್ಗ ಅಂತ ಹೇಳಿ ಕರಿತೀನಿ. ಸೊ ಅನುಸ್ವರ, ವಿಸರ್ಗ ಅಂತ ಹೇಳಿ ಕರಿತೀವಿ. ಇದನ್ನು ಯಾಕೆ ಯೋಗವಾಹಗಳು ಅಂತೀವಿ? ಯೋಗವಾಹಗಳು ಅಂದರೆ ಈ ಸೊನ್ನೆನ ನಾನು ಬರೀ ಸೊನ್ನೆ ಅಂತ ಬರೆದ್ರೆ ನಿಮಗೆ ಉಚ್ಚಾರ ಮಾಡಕ್ಕೆ ಬರುತ್ತಾ? ಬರಲ್ಲ. ಅದೇ ಆ ಮುಂದೆ ಹಾಕಿದ್ರೆ ಅಮ್ಮ ಆಗತ್ತೆ, ಅದೇ ಕಾ ಮುಂದೆ ಹಾಕಿದ್ರೆ ಕಮ್ಮ ಆಗತ್ತೆ. ಈ ರೀತಿ ಇನ್ನೊಂದು ಅಕ್ಷರದ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಿಕ್ಕೆ ಸಾಧ್ಯ ಇರ್ತಕ್ಕಂಥ ಈ ಅಕ್ಷರಗಳನ್ನು ನಾವೇನಂತ ಕರಿತೀವಿ? ಯೋಗವಾಹಗಳು. ಇದ್ರ ಮುಂದೆ ಏನೂ ಅಕ್ಷರ ಇಲ್ಲ ಅಂದರೆ ನಮಗೆ ಅದಕ್ಕೆ ಉಚ್ಚಾರನೇ ಇಲ್ಲ. ಸೊ ಇದ್ರ ಮುಂದೆ ಯಾವುದಾದ್ರೂ ಒಂದು ಅಕ್ಷರ ಸೇರಿದ್ರೆ ಮಾತ್ರ, ಈಗ ಫಾರ್ ಎಕ್ಸಾಂಪಲ್ ಕಾ ಮುಂದೆ 2 0 ಕಹ, ಆ ರೀತಿ ಆ ಅಕ್ಷರದ ಮುಂದೆ ಇನ್ನೊಂದು ಅಕ್ಷರ ಬಂದಿಲ್ಲ ಅಂದರೆ ಅದಕ್ಕೆ ವ್ಯಾಲ್ಯೂನೇ ಇಲ್ಲ. ಸೊ ಹಾಗಾಗಿ ಯೋಗವಾಹಗಳು ಅಂತ ಕರಿತೀವಿ, ಜೊತೆಗೆ ಇರ್ತಕ್ಕಂಥವುಗಳು ಅಂತ ಅದರ ಅರ್ಥ. ಸೊ ಇಷ್ಟು ಎಲ್ಲರಿಗೂ ಕ್ಲಿಯರ್ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇದಿಷ್ಟು ನಿಮಗೆ ಸ್ವರಗಳ ಬಗ್ಗೆ ಆಯಿತು. ನಾನೇನು ಹೇಳಿದೆ, ಸ್ವರಗಳಲ್ಲಿ ಮೂರು ಥರ, ಹ್ರಸ್ವಸ್ವರ, ದೀರ್ಘಸ್ವರ, ಇನ್ನೂ ಒಂದು ಬರುತ್ತೆ ಪ್ಲುತಸ್ವರ ಅಂತ ಹೇಳಿ. ಮೂರನೇ ಟೈಪ್ ಆಗಿ ಪ್ಲುತಸ್ವರ ಅಂತ ಬರುತ್ತೆ. ಏನಿದು ಪ್ಲುತಸ್ವರ? ಈಗ ನಾವೇನಂತೀವಿ, ಅಮ್ಮ, ಆನೆ. ಈಗ ಅಮ್ಮ ಅನ್ನೋದ್ರಲ್ಲಿ ಏನಾಗಿದೆ? ಸೊ ಅಮ್ಮ, ಇದನ್ನು ನಾವು ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸ್ತೀವಿ. ಇದು ಕೂಡ ಸೊ ಒಂದು ಮಾತ್ರ ಕಾಲದಲ್ಲಿ ಅಮ್ಮ ಆಗತ್ತೆ. ಅದೇ ಆನೆ, ಇದು ದೀರ್ಘಸ್ವರ. ಸೊ ಇದು ವ್ಯಂಜನಕ್ಕೆ ಬಂತು. ವ್ಯಂಜನದ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ. ಸೊ ಫಸ್ಟ್ ಸ್ವರಗಳ ಬಗ್ಗೆ ಮಾತಾಡ್ತಿರೋದು. ಈಗ ಅಮ್ಮ, ಅಂತ ಹೇಳಿ ಅಮ್ಮ ಅಂತ ಕೂಗ್ತೀವಲ್ವಾ, ಅಲ್ಲಿಗೆ ಏನಾಗತ್ತೆ, ಅದು ಮೂರು ಮಾತ್ರ ಕಾಲ ಆಗತ್ತೆ, ಅಂದರೆ ಎಳೆದೇ ಹೇಳ್ತೀವಿ. ಸೊ ಹಾಗಾಗಿ ಅದನ್ನು ಪ್ಲುತಸ್ವರ ಅಂತೀವಿ. ಹ್ರಸ್ವಸ್ವರ ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂಥ ಸ್ವರಗಳನ್ನು ನಾವು ಹ್ರಸ್ವಸ್ವರ ಅಂತೀವಿ. ದೀರ್ಘಸ್ವರ ಅಂದರೆ ಎರಡು ಮಾತ್ರ ಕಾಲದಲ್ಲಿ ಉಚ್ಚರಿಸ್ತಕ್ಕಂಥ ಸ್ವರಗಳು. ಪ್ಲುತಸ್ವರ ಅಂದರೆ ಮೂರು ಮಾತ್ರ ಕಾಲದಲ್ಲಿ ಉಚ್ಚರಿಸ್ತಕ್ಕಂಥ ಸ್ವರಗಳನ್ನ ಪ್ಲುತಸ್ವರ ಅಂತ ಹೇಳಿ ಕರಿತೀವಿ. ಇಷ್ಟು ಕ್ಲಿಯರ್ ಆಗಿದೆ. ಇದರಲ್ಲಿ ಮೇನ್ ಹ್ರಸ್ವಸ್ವರಗಳು 6 ಇದೆ, ದೀರ್ಘಸ್ವರಗಳು 7 ಇದೆ. ಯಾಕೆ 7 ಇದೆ? ಈ ಐ ಮತ್ತು ಅವು ಈ ಎರಡು ಸಂಧ್ಯಾಕ್ಷರಗಳನ್ನು ಕೂಡ ದೀರ್ಘಸ್ವರಕ್ಕೆ ಜಾಯಿನ್ ಮಾಡಿದ್ದೀವಿ. ಐ ಮತ್ತು ಅವನ್ನು ಸ್ಪೆಷಲ್ ಆಗಿ ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಸಂಧ್ಯಾಕ್ಷರಗಳು very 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 important, because ತುಂಬ ಎಕ್ಸಾಮಲ್ಲಿ ಕೇಳಿದ್ದಾರೆ ಐ ಮತ್ತು ಅವು ಬಗ್ಗೆ ಸಂಧ್ಯಾಕ್ಷರಗಳು ಯಾವುವು ಅಥವಾ ಸಂಧ್ಯಾಕ್ಷರಗಳು ಎಷ್ಟಿದೆ ಅಂತ ಸುಮಾರಷ್ಟು ಕ್ವಶನ್ ಕೇಳಿದ್ದಾರೆ. Then ಅಮ್ಮ ಅಹ ಬರುತ್ತೆ ನಿಮಗೆ, ಅದನ್ನು ನಾವು ಯೋಗವಾಹಗಳು ಅಂತ ಕರಿತೀವಿ. ಯೋಗವಾಹಗಳು ಅಂತ ಯಾಕೆ ಕರಿತೀವಿ? ಅಮ್ಮ ಅಂದರೆ ಸೊ ಅಮ್ಮ ಅಹ ಅಂತ ನಾವು ಕರೆಯಲ್ಲ, ಅನುಸ್ವರ ವಿಸರ್ಗ ಅಂತ ಇದೆ. 1 0 ಅನುಸ್ವರ, ಸೊ 2 0 ವಿಸರ್ಗ ಅಂತ ಹೇಳಿ ಕರಿತೀವಿ. ಸೊ ಯಾವ ಈ ಅಕ್ಷರಗಳಿಗೆ ಬೆಲೆ ಬರೋದು ಯಾವಾಗ? ಅದರಿಂದ ಒಂದು ಅಕ್ಷರ ಬಂದರೆ ಮಾತ್ರ. ಸೊ ಹಾಗಾಗಿ ಅದನ್ನು ನಾವು ಯೋಗವಾಹಗಳು ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಅಂ, ಕಂ, ಗಮ್, ಚಂ, ಸಂ ಈ ಥರ ಎಲ್ಲ ಕರಿತೀವಲ್ವ, ಕಹ, ಗಹ, ಸಹ, ಚಹ. ಸೊ ಆ ರೀತಿ ವ್ಯಾಲ್ಯೂ ಬರೋದು ಯಾವಾಗ? ಸೊ ಅದ್ರ ಹಿಂದೆ ಒಂದು ಅಕ್ಷರ ಬಂದಾಗ ಮಾತ್ರ. ಇದಿಷ್ಟು ಸ್ವರಗಳ ಬಗ್ಗೆ ಕ್ಲಿಯರ್ ಆಗಿದೆ ಇವತ್ತಿನ ಕ್ಲಾಸಲ್ಲಿ. ನಾನೀಗ ವ್ಯಂಜನಗಳಿಗೆ ಮೂವ್ ಆಗ್ತಾ ಇದ್ದೀನಿ. ಏನೇ ಡೌಟ್ ಇರಲಿ, ಸೊ ನಾನು ಮಾಡಿರೋ ಕ್ಲಾಸ್ ಮೇಲೆ ಕಮೆಂಟಲ್ಲಿ ಹಾಕಿ, ಸೊ ನಾನು ಅದನ್ನು ಕ್ಲಿಯರ್ ಮಾಡಿ ಕೊಡ್ತೀನಿ. ನೆಕ್ಸ್ಟ್ ನಾವು ವ್ಯಂಜನಗಳಿಗೆ ಮೂವ್ ಆಗೋಣ. ಸೊ ವ್ಯಂಜನಗಳು ನಿಮಗೆ ನಾನು ಇನ್ನೊಂದು ಚಾರ್ಟ್ ತೊಗೊಂಬಂದಿದ್ದೀನಿ. ಆ ಚಾರ್ಟನ್ನು ನೋಡಿದ್ರೆ ನಿಮಗೆ ಕನ್ಫರ್ಮ್ ಅಂದರೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಸೊ ಕನ್ನಡ ಭಾಷೆ ಅಕ್ಷರಗಳು 49, ಸ್ವರಗಳು 13 ಇದೆ. ಸೊ ಸ್ವರಗಳು 13, ನಾನು ಇದಿಷ್ಟು ಪಾರ್ಟನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಸ್ವರಗಳು 13ರಲ್ಲಿ ಯಾವುದು? ಹ್ರಸ್ವಸ್ವರ 6 ಇದೆ, ದೀರ್ಘಸ್ವರ 7 ಇದೆ. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸೋ ಅಕ್ಷರಗಳು ಹ್ರಸ್ವಸ್ವರಗಳು, ಎರಡು ಮಾತ್ರ ಕಾಲದಲ್ಲಿ ದೀರ್ಘಸ್ವರಗಳು. ಪ್ಲುತಸ್ವರ ಅಂತ ಬರುತ್ತೆ, ಅದನ್ನು ನಾವು ರೇರ್ ಕೇಸಸ್ ಯೂಸ್ ಮಾಡ್ತೀವಿ, ಬಟ್ ಇದೆ, ಅದು ನಿಮ್ಮ ಜ್ಞಾನದಲ್ಲಿ ಇರಲಿ, ಪ್ಲುತಸ್ವರ ಅನ್ನೋದು ಇದೆ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಯೋಗವಾಹಕಗಳು ಅಂತ ಬರುತ್ತೆ. ಸೊ ಅನುಸ್ವರ ವಿಸರ್ಗ 1 0 2 0 ಯಾವಾಗ ಇಂಪಾರ್ಟೆನ್ಸ್ ಬರುತ್ತೆ? ಅದರಿಂದ ಒಂದು ಅಕ್ಷರ ಬಂದಾಗ ಮಾತ್ರ. ನೆಕ್ಸ್ಟ್ ನಮಗೆ ಬರೋದು ಯಾವುದು? ಸೊ ನೆಕ್ಸ್ಟ್ ಬರೋದೇ ವ್ಯಂಜನಗಳು. ಸೊ ವ್ಯಂಜನಗಳ ಬಗ್ಗೆ ನೋಡೋಣ ಕ್ಲಾಸಲ್ಲಿ. ವ್ಯಂಜನಗಳಿದೆ. ಸೊ ಇಲ್ಲಿ ವ್ಯಂಜನಗಳಲ್ಲಿ ಟೋಟಲ್ ನಮ್ಮ ಹತ್ರ ಎಷ್ಟು ವ್ಯಂಜನಗಳಿದೆ? 34 ವ್ಯಂಜನಗಳಿದೆ, 13 ಸ್ವರಗಳು.
ಸೊ 34 ವ್ಯಂಜನಗಳು. ಇಷ್ಟು ನಮ್ಮ ಹತ್ರ ಇರೋದು ವ್ಯಂಜನಗಳು, ಸ್ವರಗಳು. ಕ್ಲಿಯರಾ? ಈ ವ್ಯಂಜನಗಳನ್ನು ನಾವು ಏನಂತ ಹೇಳಿ ಪಾರ್ಟ್ ಮಾಡಿದ್ದೀವಿ? ಮೇಯ್ನ್ ನಮ್ಮ ಕಣ್ಣಿಗೆ ಕಾಣೋದು ಸೊ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂತ ಮಾಡಿದ್ದೀವಿ. ಮೇಯ್ನಾಗಿ ವರ್ಗೀಯ ವ್ಯಂಜನಗಳು, ನೆಕ್ಸ್ಟು ಅವರ್ಗೀಯ ವ್ಯಂಜನ ಅಂತ ಮಾಡಿದ್ದೀವಿ. ಸೊ ವರ್ಗೀಯ ವ್ಯಂಜನ ಅಂದರೆ ಏನು? ವರ್ಗವಾಗಿ ಮಾಡಲಿಕ್ಕೆ ಸಾಧ್ಯ ಅಂದರೆ ಯಾವುದೋ ಒಂದು ಅದರ ಉಚ್ಚಾರದ ಬೇಸಿಸ್ಸಿನ ಮೇಲೆ ಇಷ್ಟನ್ನು ನಾನು ಒಂದು ಗ್ರೂಪ್ ಮಾಡ್ಕೋಬಹುದು ಅಂತ ಹೇಳಿ ಮಾಡಿದ್ರೆ ಅದು ಈ ವರ್ಗೀಯ ವ್ಯಂಜನಗಳನ್ನು ಮಾಡ್ಬೋದು. ವರ್ಗೀಯ ಅಂತಲೇ ಯಾಕೆ ಕರಿತೀನಿ? ಸೊ ಇದಷ್ಟು ನೀವು ಒಂದು ಬಾಕ್ಸ್ ಹಾಕಿದ್ರೆ ನಿಮಗೆ ಇದು ಯಾವ ರೀತಿ ಸ್ಕ್ವೇರ್ ಥರ ಕಾಣ್ತಿದೆಯಾ? ಕನ್ನಡದಲ್ಲಿ ಸ್ಕ್ವೇರನ್ನು ನಾವೇನಂತ ಕರಿತೀವಿ? ವರ್ಗ ಅಂತ ಹೇಳಿ ಕರಿತೀವಿ. ಹಾಗಾಗಿ ವರ್ಗೀಯ ವ್ಯಂಜನಗಳು ಅಂತ ಮಾಡ್ತೀವಿ. ಸುಮ್ಮ ಸುಮ್ಮನೆ ಹಾಕ್ಬಿಟ್ಟಿದೀವ ಅಕ್ಷರಗಳು? ಸುಮ್ಮ ಸುಮ್ಮನೆ ಹಾಕಿಲ್ಲ ನಾವು. ಅದಕ್ಕೆಲ್ಲ ಒಂದಕ್ಕೊಂದು ರಿಲೇಟ್ ಇದೆ. ಯಾವುದೋ ಒಂದು ಬೇಸಿಸ್ ಮೇಲೆ ಇಷ್ಟನ್ನು ನಾವು ಗ್ರೂಪ್ ಮಾಡಿದ್ದೀವಿ. ಯಾವ ಬೇಸಿಸ್ ಮೇಲೆ? ಉಚ್ಚಾರಣೆಯ ಬೇಸಿಸ್ ಮೇಲೆ. ಸೊ ಆ ಉಚ್ಚಾರಣೆಯ ಬೇಸಿಸ್ ಏನು ಅನ್ನೋದನ್ನು ನಾನು ಈಗ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ಲಾಸ್ಟಲ್ಲಿ 9 ಈ ವರ್ಗೀಯ ವ್ಯಂಜನಗಳು ಎಷ್ಟಿದೆ? ಸೊ 25 ಅಕ್ಷರಗಳು. ನೀವು ಹಾಗೆ ಕ್ಯಾಲ್ಕುಲೇಟ್ ಮಾಡ್ಬೋದು. ಒಂದಿದ್ರಲ್ಲಿ 5, ಸೊ ಆ ಥರದ 5 ಕಾಲಮ್ಸ್ ಇದೆ, 5 ರೋಸ್ ಇದೆ. ಸೊ ಹಾಗಾಗಿ 25 ಆಯಿತು, 25 ಅಕ್ಷರಗಳು. ಇನ್ನುಳಿದಂಥ 9 ಅಕ್ಷರಗಳನ್ನ ಅವರ್ಗೀಯ ಅಂತೀವಿ. ಇದನ್ನು ಯಾವುದೇ ರೀತಿ ಉಚ್ಚಾರ ಮಾಡಿ, ಉಲ್ಟಾ ಮಾಡಿ, ಸೀದಾ ಮಾಡಿ ಯಾವುದೇ ಗ್ರೂಪಿಗೆ ಹಾಕಕ್ಕೆ ಸಾಧ್ಯನೇ ಆಗ್ತಿಲ್ಲ. ಹಾಗಾಗಿ ಏನು ಮಾಡ್ತೀನಿ, ಇದನ್ನು ಅವರ್ಗೀಯ ವ್ಯಂಜನ, ಅದನ್ನು ವರ್ಗ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಗ್ರೂಪ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಸೊ ಅದನ್ನು ಅವರ್ಗೀಯ ವ್ಯಂಜನ ಅಂತಲೇ ಫಿಕ್ಸ್ ಮಾಡ್ತೀನಿ. ಅಂದರೆ ವರ್ಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಥರದ್ದು ಎಷ್ಟಿದೆ? ಸೊ 9 ಅಕ್ಷರಗಳಿದೆ. ಕ್ಲಿಯರ್ ಆಯಿತಾ? ಈಗ ಏನು ಮಾಡೋಣ ನಾವು, ಈ ವ್ಯಂಜನಗಳು ವರ್ಗೀಯ ವ್ಯಂಜನ ಅಂತ ನಾನು ಏನು ಮಾಡಿದ್ದೀನಿ, ಅದರಲ್ಲಿ ಏನೇನು ಅಂದರೆ ರೀತಿಗಳು ಇದು ಬರುತ್ತೆ ಅಂತ ಹೇಳಿ ನೋಡೋಣ. ಮೇಯ್ನು ವರ್ಗೀಯ ವ್ಯಂಜನದಲ್ಲಿ ಬರೋದು ಅಲ್ಪಪ್ರಾಣ, ನೆಕ್ಸ್ಟು ಮಹಾಪ್ರಾಣ, ನೆಕ್ಸ್ಟು ಅನುನಾಸಿಕ. ಅಂದರೆ ಏನು? ಅಲ್ಪ ಪ್ರಾಣ ಅಂದರೆ ಕಡಿಮೆ ಉಸಿರಿನಿಂದ, ಕಡಿಮೆ ಉಸಿರಿನಲ್ಲಿ ನಾವು ಉಚ್ಚಾರ ಮಾಡಿದ್ರೆ, ಅಂದರೆ ಈಗ ಖ ಖ ಅಷ್ಟೇ ಉಚ್ಚಾರ ನಮಗೆ ಮಾಡಲಿಕ್ಕೆ ಕಡಿಮೆ ಉಸಿರು ಬೇಕಾಗತ್ತೆ. ಸೊ ಈ ವರ್ಗದಲ್ಲಿ ಸೊ ಫಸ್ಟ್ನೇ ಕಾಲಮ್, ಈ ಕಾಲಮ್ ಮೊದಲನೇ ಕಾಲಮ್ ಇದು 2 3 4 5 ಈ ರೀತಿ ನಾವು ಕಾಲಮ್ಗಳನ್ನು ಮಾಡಿಕೊಂಡ್ರೆ 1 ಮತ್ತು 3ನೇ ಕಾಲಮಲ್ಲಿ ಬರ್ತಕ್ಕಂಥದ್ದು. ಸೊ ಅಲ್ಪಪ್ರಾಣ 1 ಮತ್ತು 3ನೇ ಕಾಲಮಲ್ಲಿ ಬರುತ್ತೆ. ಸೊ ಇದನ್ನು ನಾವು ಕಡಿಮೆ ಉಸಿರಿನಿಂದ ಅಂದರೆ ಅಲ್ಪ ಪ್ರಾಣ ಅಂದರೆ ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡ್ಬೋದು. ಹಾಗಾಗಿ ಅಲ್ಪ ಪ್ರಾಣ ಅಂತ ಹೇಳಿ ಕರಿತೀವಿ.
ಸೊ ಇಲ್ಲಿ ಈ ಅಲ್ಪಪ್ರಾಣಗಳು ಮೊದಲನೇ ರೋ ಅಲ್ಲಿದೆ, ಮೂರನೇ ರೋ ಅಲ್ಲಿದೆ. ಖ, ಘ, ಛ, ಝ, ಠ, ಡ, ಥ, ದ, ಪ, ಬ ಇಷ್ಟೇ ಅಲ್ವಾ ನಾವು ಕರೆಯೋದು. ಸೊ ಹಾಗಾಗಿ ಟೋಟಲ್ 10 ಅಕ್ಷರಗಳು, 10 ಅಕ್ಷರಗಳಾಯಿತು. ನೆಕ್ಸ್ಟ್ ನಮಗಿರೋದು ಮಹಾಪ್ರಾಣ. ಇದಿರೋದು 2 ಮತ್ತು 4ನೇ ರೋ ಅಲ್ಲಿ, 4ನೇ ಕಾಲಮಲ್ಲಿ. ಸೊ ಈ ಸೆಕೆಂಡ್ ರೋ ಮತ್ತು 4ನೇ ರೋ ಅಲ್ಲಿ ಬರೋದನ್ನು ನಾವು ಮಹಾಪ್ರಾಣ ಅಂತ ಕರಿತೀವಿ. ಜಾಸ್ತಿ ಉಸಿರಿಂದ ಉಚ್ಚಾರ ಮಾಡಬೇಕು. ಫಾರ್ ಎಕ್ಸಾಂಪಲ್ ಖ, ಘ, ಛ, ಝ, ಠ, ಢ, ಥ, ಧ, ಫ, ಭ. ನಾವು ಹೇಳ್ತಾ ಅದನ್ನು ನಮ್ಮ ಒಳಗೆ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಸೊ ಎಷ್ಟು ಉಸಿರು ತಗೋಬೇಕಾಗತ್ತೆ ಅಂತ ಹೇಳಿ. ಈ 2 ಮತ್ತು 4ನೇ ರೋ ಅಲ್ಲಿ ಬರ್ತಕ್ಕಂಥ ಅಕ್ಷರಗಳು ಟೋಟಲ್ 10 ಅಕ್ಷರಗಳನ್ನು ನಾವೇನಂತ ಕರಿತೀವಿ? ಮಹಾಪ್ರಾಣ. ಸೊ ಅಲ್ಪಪ್ರಾಣ, ಮಹಾಪ್ರಾಣ ಕ್ಲಿಯರ್ ಆಯಿತು. ನೆಕ್ಸ್ಟ್ ನಮಗೆ ಉಳಿದಿರೋದು ಅನುನಾಸಿಕ. ಈ ವರ್ಗದಲ್ಲಿ ಲಾಸ್ಟ್ ಕಾಲಮಲ್ಲಿ ಏನಿದೆ, ಸೊ ಈ 5ನೇ ರೋ ಏನಿದೆ, ಸೊ ಇದು ಪೂರ್ತಿ ಅನುನಾಸಿಕ ಅಕ್ಷರಗಳು. 5ನೇ ರೋ ಅಲ್ಲಿ 5 ಅಕ್ಷರಗಳಿದೆ. ಸೊ ಅದು ಪೂರ್ತಿ ನಿಮಗೆ ಅನುನಾಸಿಕಗಳು. ಈ 5 ಅಕ್ಷರಗಳು ಅನುನಾಸಿಕಗಳು ಅಂತ ಯಾಕೆ ಕರಿತೀವಿ? ಮೂಗಿನ ಸಹಾಯದಿಂದ ಉಚ್ಚಾರ ಮಾಡ್ತೀವಿ. ಅನು ಅಂದರೆ ಜೊತೆಗೆ, ನಾಸಿಕ ಅಂದರೆ ಮೂಗು, ಮೂಗಿನ ಜೊತೆಗೆ ಉಚ್ಚಾರ ಮಾಡೋ ಅಕ್ಷರಗಳು ಜ್ಞ, ನ, ಜ್ಞ, ಜ್ಞ, ಣ, ನ, ಮ. ನೀವು ಅಬ್ಸರ್ವ್ ಮಾಡ್ಬೋದು, ಈ ಖ, ಖ, ಘ, ಘ, ಞ ಅಂತ ನಮಗೆ ಎಲ್ಲಿಂದ ಬರ್ತಾ ಇದೆ ಉಚ್ಚಾರ ಅನ್ನೋದು ಗೊತ್ತಾಗತ್ತೆ. ಈ ಜ್ಞ, ಜ್ಞ, ಣ ಇದು ಮಾಡ್ತಾ ನಮಗೆ ಮೂಗಿಂದ ಉಚ್ಚಾರ ಗೊತ್ತಾಗತ್ತೆ. ಹಾಗಾಗಿ ಅದನ್ನು ಅನುನಾಸಿಕಗಳು ಅಂತ ಹೇಳಿ ಕರಿತೀವಿ. ಸೊ ಅನುನಾಸಿಕಗಳು ಈ ಲಾಸ್ಟ್ ಕಾಲಮಲ್ಲಿ ಬರ್ತಕ್ಕಂಥ 5 ಅಕ್ಷರಗಳು. ಇದಿಷ್ಟು ವ್ಯಂಜನಗಳಲ್ಲಿ, ವರ್ಗೀಯ ವ್ಯಂಜನಗಳಲ್ಲಿ ಆಯಿತು. ಈಗ ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು 9 ಅಕ್ಷರ ಇದೆ ನಮಗೆ ಗೊತ್ತು. ಅದನ್ನು ಯಾವ ರೀತಿನೂ ನಾವು ಜೋಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದನ್ನು ಅವರ್ಗೀಯ ವ್ಯಂಜನಗಳು ಅಂತಲೇ ಮಾಡಿದ್ದೀವಿ. ಸೊ ಈಗ ಇಷ್ಟು ನಾನು ಮಾಡಿದ್ದೀನಿ. ಸೊ ಇದನ್ನು ಚಾರ್ಟಲ್ಲಿ ಹೇಗಿದೆ ನೋಡೋಣ. ಸೇಮ್ ನಾನು ಎಕ್ಸ್ಪ್ಲೈನ್ ಮಾಡಿರೋದು ಚಾರ್ಟಲ್ಲಿ ಇರುತ್ತೆ. ಸೊ ವರ್ಗೀಯ ವ್ಯಂಜನಗಳು 25 ಅಕ್ಷರಗಳು ಉಚ್ಚರಿಸುವ ಧ್ವನಿಯನ್ನು ಹೇಳಿದೆ. ಉಚ್ಚಾರ ಮಾಡೋದ್ರ ಮೇಲೆ ನಿಮಗೆ ಗ್ರೂಪಾಗಿ ಮಾಡಿದ್ದೀವಿ. ವರ್ಗ ಅಂತ ಯಾಕೆ ಕರಿತೀವಿ ಅಂದರೆ that is in a shape of square. So ನಾವೇನಂತ ಕರಿತೀವಿ? ವರ್ಗೀಯ ವ್ಯಂಜನಗಳು. ಅದರಲ್ಲಿ ಮತ್ತೆ ನಿಮಗೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಬರುತ್ತೆ. ಸೊ ಅಲ್ಪಪ್ರಾಣ 10 ಅಕ್ಷರಗಳು, 1 ಮತ್ತು ಮೂರನೇ ಕಾಲಮ್, ಮಹಾಪ್ರಾಣ 2 ಮತ್ತು 4ನೇ ಕಾಲಮ್, ಅನುನಾಸಿಕ ಲಾಸ್ಟ್ ಕಾಲಮ್ 5 ಅಕ್ಷರಗಳು. ಟೋಟಲ್ 25 ಅಕ್ಷರಗಳು ಬರುತ್ತೆ. ಅವರ್ಗೀಯ ವ್ಯಂಜನ ಟೋಟಲ್ 9 ಅಕ್ಷರಗಳು. ಅದನ್ನು ಯಾವುದೇ ರೀತಿ ಗುಂಪು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅದನ್ನು ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ತಗೋತೀವಿ. ಸೊ ಇಷ್ಟು ಕ್ಲಿಯರ್ ಆಗಿದೆ. ಇದಿಷ್ಟು ಕನ್ನಡ ವರ್ಣಮಾಲೆ ಮೇಲೆ ನಿಮಗೆ ಏನೇನು ಕೇಳ್ಬೋದು. ಸೊ ಆ ಅಕ್ಷರಗಳು. ಇನ್ನು ಒಂದು ಈಗ ನಾನು ಕರೆಕ್ಟಾಗಿ ಹೇಳ್ತೀನಿ ನೋಡ್ಕೊಳ್ಳಿ. ಸಂಯುಕ್ತ ಅಕ್ಷರಗಳು ಅಂತ ಬರುತ್ತೆ.
ಸೊ ಸಂಯುಕ್ತಾಕ್ಷರಗಳು ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇದ್ರ ಮೇಲೂ ಇದು ಕೂಡ ನಿಮಗೆ ವರ್ಣಮಾಲೆಗೆ ಸೇರುತ್ತೆ ಸಂಯುಕ್ತಾಕ್ಷರಗಳು. ಸಂಯುಕ್ತ ಅಂದರೆ ಏನು? ಒಂದ್ರ ಜೊತೆಗೆ ಇನ್ನೊಂದನ್ನು ಸೇರಿಸಿ 1 2 3 ನೀವು ಎಷ್ಟರ ಸೇರಿಸಿ ಅಕ್ಷರಗಳು ಟೋಟಲಾಗಿ ನಿಮಗೆ ಏನು ಅಕ್ಷರ ಬರುತ್ತೆ ಅದನ್ನು ಸಂಯುಕ್ತ. ಸಂಯುಕ್ತ ಅಂದರೆ ನಮಗೆ ಆಲ್ರೆಡಿ ಗೊತ್ತು, ಒಂದಕ್ಕಿಂತ ಜಾಸ್ತಿ ಎರಡಕ್ಕಿಂತ ಜಾಸ್ತಿ ಸೇರಿರೋದನ್ನೇ ನಾವು ಸಂಯುಕ್ತ ಅಂತ ಹೇಳಿ ಕರಿತೀವಿ. ಸೊ ಈ ಸಂಯುಕ್ತಾಕ್ಷರಗಳು ಅಂದರೆ ಸೊ ಒಂದ್ರ ಜೊತೆಗೆ ಇನ್ನೊಂದು. ಈಗ ಫಾರ್ ಎಕ್ಸಾಂಪಲ್ ಈಗ ನಾವು ಕಾಗುಣಿತ ಬರಿತಾ ಹೋಗ್ತೀವಿ. ಸೊ ಹೌದಾ, ಈಗ ಫಾರ್ ಎಕ್ಸಾಂಪಲ್ ಖ ಖ ಕಿ. ಸೊ ಇದೆಲ್ಲ ಸಂಯುಕ್ತಾಕ್ಷರ ಅಲ್ಲ, ಇದನ್ನು ನಾನು ಹೇಳ್ತಾ ಇದ್ದೀನಿ, ಇದು ನಾನು ಬೇರೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಈಗ ಖ ಖ ಕಿ ನಮಗೆ ಇರ್ತಕ್ಕಂಥ ವ್ಯಂಜನಗಳು ಹೇಗಿರುತ್ತೆ ಪ್ಯೂರ್ ಫಾರ್ಮಲ್ಲಿ ಅಂದರೆ ಖ ಖ ಘ ಘ ನ್ಯಾ ಈ ರೀತಿಯ, ಸಾರಿ ಈ ನ್ಯಾ ಎಲ್ಲ ಬರೋದು, ಫಸ್ಟ್ ಈ ನ್ಯಾ ಬರುತ್ತೆ. ಸೊ ಈ ರೀತಿಯಾಗಿ ಇರುತ್ತೆ, ಹೌದಾ? ಸೊ ನ್ಯಾ ಈ ರೀತಿಯಾಗಿ ಇರುತ್ತೆ, ಖ ಖ ಘ ಘ ನ್ಯಾ ಈ ರೀತಿಯಾಗಿರುತ್ತೆ. ಛ ಛ ಜ ಅದು ಇಳಿಸಿರಲ್ಲ. ಇದಕ್ಕೇನಾಗುತ್ತೆ, ಸ್ವರಗಳು ಸೇರಿ ನಾವು ಕಾಗುಣಿತ ಅಂತ ಏನು ಕರಿತೀವಿ, ವ್ಯಂಜನಾಕ್ಷರಗಳು ಅಂತ ಏನು ಕರಿತೀವಿ. ಇದಕ್ಕೆ ಏನಾಗುತ್ತೆ, ಖ ಪ್ಲಸ್ ಆ ಖ ಆಗುತ್ತೆ. ನೆಕ್ಸ್ಟು ಖ ಪ್ಲಸ್ ಆ ಖ ಆಗುತ್ತೆ. ವ್ಯಂಜನಗಳಿಗೆ ಸ್ವರಗಳು ಸೇರಿ ಆದರೆ ಅದನ್ನು ಕಾಗುಣಿತ ಅಥವಾ ವ್ಯಂಜನಾಕ್ಷರಗಳು ಅಂತ ಹೇಳಿ ಕರಿತೀವಿ. ಇದು ನಮಗೆ ಕ್ಲಿಯರ್ ಆಗಿದೆ ಪೂರ್ತಿ. ಅಂದರೆ ನಾವೀಗ ಖ ಖ ಕಿ ಕಿ ಬರಿತೀವಿ ಅಂದರೆ ಅಕ್ಷರಮಾಲೆ ವ್ಯಂಜನಾಕ್ಷರಗಳು ಅಂತ ಹೇಳಿ ಕರಿತಾ ಹೋಗ್ತೀವಿ. ಖ ಖ ಕಿ ಕಿ. ಸಂಯುಕ್ತಾಕ್ಷರಗಳು ಅಂದರೆ ಏನು? ಈಗ ವ್ಯಂಜನಗಳು ಬರೆಯೋದು ಗೊತ್ತಾಗಿದೆ, ಅದಕ್ಕೂ ಕೂಡ ನಿಮಗೆ ಸ್ವರಗಳು ಬೇಕೇ ಬೇಕು. ಸ್ವರದ ಸಹಾಯದಿಂದನೇ ಕ ಖ ಕಿ ಕಿ ಅಂತ ನಾವು ಹೇಳೋದು. ಸೊ ಅದೇ ರೀತಿ ಈಗ ನಿಮಗೆ ಸಂಯುಕ್ತಾಕ್ಷರಗಳು. ಸಂಯುಕ್ತಾಕ್ಷರ ಅಂದರೆ ಎರಡು ಬರುತ್ತೆ, ಎರಡು ಟೈಪ್ ಬರುತ್ತೆ. ಅದರಲ್ಲಿ ನಾನು ಫಸ್ಟ್ ಟೈಪ್ಗಳನ್ನ ಹೇಳಿದ್ರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಸಜಾತಿಯ ಸಂಯುಕ್ತಾಕ್ಷರ, ವಿಜಾತಿಯ ಸಂಯುಕ್ತಾಕ್ಷರ ಅಂತ ಬರುತ್ತೆ. ಸಜಾತಿಯ ಸಂಯುಕ್ತಾಕ್ಷರ ನಮಗೆ ಒತ್ತಕ್ಷರಗಳು ಗೊತ್ತಲ್ವಾ? ಈಗ ಫಾರ್ ಎಕ್ಸಾಂಪಲ್ ಅಮ್ಮ, ಅಣ್ಣ, ಅಕ್ಕ, ಅಜ್ಜ, ಅಜ್ಜಿ. ಸೊ ಇದೆಲ್ಲ ಏನು ಒತ್ತಕ್ಷರಗಳು. ಫಾರ್ ಎಕ್ಸಾಂಪಲ್ ಅಮ್ಮ, ಇಲ್ಲಿ ಏನಾಗಿದೆ, ಮಾಗೆ ಮಾವತ್ತನ್ನ ಕೊಟ್ಟಿದ್ದೀನಿ, ಇದನ್ನ ನಾವು ಒತ್ತಕ್ಷರಗಳು ಅಂತ ಕರಿತೀವಿ. ಈ ರೀತಿ ಒತ್ತಕ್ಷರಗಳನ್ನೇ ನಾವು ಸಂಯುಕ್ತಾಕ್ಷರ ಅನ್ನೋದು. ಇಲ್ಲಿ ಏನಾಗಿದೆ, ಇದನ್ನ ನಾವು ಬಿಡಿಸ್ಬರ್ದಾಗ ಆ ಪ್ಲಸ್ ಮಾ ಪ್ಲಸ್ ಮಾ ಪ್ಲಸ್ ಆ, ಕರೆಕ್ಟಾ? ಒಂದು ಸ್ವರ, ಇದು ಸ್ವರ, ಇದರಲ್ಲಿ ಮಾ ಒಂದಿದೆ, ನೆಕ್ಸ್ಟ್ ಇನ್ನೊಂದು ಮಾ ಒತ್ತಿದೆ, ಪ್ಲಸ್ ಆ ಯಾಕೆ ಬಂದಿದೆ, ಲಾಸ್ಟಲ್ಲಿ ಅಮ್ಮ ಅಂತ ಇದೆ. ಸೊ ಸ್ವರ ಇಷ್ಟು ಕ್ಲಿಯರ್ ಆಗ್ತಿದೆಯಾ? ಸೊ ಇದೇ ರೀತಿ ಎಲ್ಲ ಅಕ್ಷರಗಳನ್ನ ಬಿಡಿಸಿ ಬರಿಬೋದು. ಫಾರ್ ಎಕ್ಸಾಂಪಲ್ ಕಾವ್ಯ ಅಂತ ಇತ್ತು ಅಂತ ಅಂದ್ಕೊಳ್ಳಿ. ಹೇಗೆ ಬರೀತೀರಾ ಬಿಡಿಸಿ? ಕ ಪ್ಲಸ್, ಇದು ಕಾ ಇಳಿಸಿದೆ, ಸೊ ಕ ಪ್ಲಸ್ ಆ, ಕ ಪ್ಲಸ್ ವ ಪ್ಲಸ್ ಯ ಪ್ಲಸ್ ಆ, ಕಾವ್ಯ. ಇಲ್ಲಿ ವ ಪ್ಲಸ್ ಯ ಪ್ಲಸ್ ಆ, ಈ ರೀತಿ ನಿಮಗೆ ಅಕ್ಷರ ಬಿಡಿಸಿ ಬರೆಯೋದನ್ನು ಕೇಳ್ತಾರೆ, ಅದ್ರ ಕಡೆನೂ ಗಮನ ಇರಲಿ. ಅಕ್ಷರಗಳನ್ನು ಯಾವುದೇ ಪದದಲ್ಲಿರ್ತಕ್ಕಂಥ ಅಕ್ಷರಗಳನ್ನು ಬಿಡಿಸಿ ಬರೀಬಹುದು. ಸೊ ಕ್ಲಿಯರ್ ಆಗಿದೆ ಅಲ್ವಾ? ಬಿಡಿಸಿ ಬರೆಯೋದು ನಿಮಗೆ ಕ್ಲಿಯರ್ ಆಗಿದೆ. ಈಗ ನಾನು ಸಜಾತಿಯ ಸಂಯುಕ್ತಾಕ್ಷರ, ವಿಜಾತಿಯ ಅಂದರೆ ಒತ್ತಕ್ಷರಗಳ ಬಗ್ಗೆ ಹೇಳ್ತಾ ಇದ್ದೆ. ಇಲ್ಲಿ ಏನಾಗಿದೆ, ಇಲ್ಲಿ ಮಾ ಇದೆ, ಮಾಗೆ ಮಾ ಒತ್ತಕ್ಷರನೇ ಬಂದಿದೆ. ಅಂಥ ಕೇಸಸಲ್ಲಿ ನಾವೇನಂತ ಕರಿತೀವಿ? ಸಜಾತಿಯ ಅಂತ ಕರಿತೀವಿ. ಅಂದರೆ ಒತ್ತಕ್ಷರ ಸೇರಿದೆ, ಬಟ್ ಸೇಮ್ ಒತ್ತಕ್ಷರ. ಈಗ ಫಾರ್ ಎಕ್ಸಾಂಪಲ್ ಅಣ್ಣ ಅಂದರೆ ನಾಗೆ ನಾವತ್ತೆ ಬಂದಿದೆ. ಸೊ ಇಂಥ ಕೇಸಸನ್ನು ನಾವು ಸಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಹಾಗಾದರೆ ವಿಜಾತಿ ಅಂದರೆ ಏನು ಅದು ಗೊತ್ತಾಗಬೇಕಲ್ವಾ? ಈಗ ಫಾರ್ ಎಕ್ಸಾಂಪಲ್ ಅಸ್ತ್ರ ಅಂತ ಇತ್ತು ಅಂತ ಅಂದ್ಕೊಳ್ಳಿ. ಇಲ್ಲೇನಾಗಿದೆ, ಆಫ್ ಓಕೆ, ಸ ಪ್ಲಸ್ ಥ ಪ್ಲಸ್ ರ ಪ್ಲಸ್ ಆ, ಅಂದರೆ ಸಾಗೆ ತಾವತ್ತು ರಾವತ್ತು ಎರಡು ಒತ್ತು ಬಂದಿದೆ, ಎರಡೂ ಕೂಡ ಬೇರೆ ಬೇರೆ. ಅದೇ ನಿಮಗೆ ಅಕ್ಕ, ಅಜ್ಜ, ಸೊ ಇಲ್ಲಿ ಎಗೈನ್ ಜಾಗೆ ಜಾವತ್ತು ಬಂದಿದೆ. ಸೊ ಎರಡೂ ಕೂಡ ಒಂದೇ ರೀತಿಯ ಅಕ್ಷರಗಳು ಸೇರಿ ಆಗುವಂಥ ಸಂಯುಕ್ತಾಕ್ಷರಕ್ಕೆ ಸಜಾತಿಯ ಸಂಯುಕ್ತಾಕ್ಷರ ಅಂತೀವಿ. ಬೇರೆ ಬೇರೆ ಅಕ್ಷರಗಳು ಸೇರಿ ಆಗ್ತಕ್ಕಂಥ ಸಂಯುಕ್ತಾಕ್ಷರಕ್ಕೆ ವಿಜಾತಿಯ ಸಂಯುಕ್ತಾಕ್ಷರ ಅಂತೀವಿ. ಸಜಾತಿಯ ಸಂಯುಕ್ತಾಕ್ಷರಕ್ಕೆ ನಿಮಗೆ ಎಕ್ಸಾಂಪಲ್ ಅಜ್ಜ, ಅಣ್ಣ, ಅಮ್ಮ, ಅಕ್ಕ, ಇಲ್ಲೆಲ್ಲ ಕಾಗೆ ಕಾವತ್ತು, ನಾಗೆ ನಾವತ್ತು, ಮಾಗೆ ಮಾವತ್ತು. ಸೊ ಈ ರೀತಿಯಾಗಿ ಬರ್ತಾ ಹೋಗುತ್ತೆ. ವಿಜಾತಿಯ ಸಂಯುಕ್ತಾಕ್ಷರ ಅಂದರೆ ಇರ್ತಕ್ಕಂಥ ಅಕ್ಷರಕ್ಕೆ ಬೇರೆ ಬೇರೆ ಒತ್ತಕ್ಷರಗಳು ಸೇರ್ತಾ ಹೋಗುತ್ತೆ, ಆಗ ನಾವು ವಿಜಾತಿಯ ಸಂಯುಕ್ತಾಕ್ಷರ ಅಂತೀವಿ. ಸೊ ನಾನು ಇವತ್ತಿನ ಕ್ಲಾಸಸ್ಸಲ್ಲಿ ಏನೇನು ಮಾಡಿದ್ದೀನಿ ಅಂದರೆ, ಕನ್ನಡ ವರ್ಣಮಾಲೆಯಲ್ಲಿ ಟೋಟಲ್ 49 ಅಕ್ಷರಗಳಿದೆ. ಫಸ್ಟ್ 52 ಇತ್ತು, ಈಗ 49 ಆಗಿದೆ. ಓಕೆ, ಆ 49ರಲ್ಲಿ ನಾವೇನಂತ ಮಾಡ್ಕೊಂಡಿದ್ದೀವಿ, ಎರಡು ಪಾರ್ಟ್, ಸ್ವರಗಳು ವ್ಯಂಜನಗಳು ಅಂತ. ನಾನೇನು ಮಾಡಿದ್ದೀನಿ, ಇಲ್ಲಿ 3 ಪಾರ್ಟ್ ಇದೆಯಲ್ಲ ಮೇಡಮ್, ಯೋಗವಾಹಗಳನ್ನ ಸ್ವರಗಳಲ್ಲಿ ಸೇರಿಸಿದ್ದೀನಿ. ಹಾಗಾಗಿ ಸ್ವರಗಳು ಟೋಟಲ್ 13, ವ್ಯಂಜನಗಳು 34, ಯೋಗವಾಹಗಳು 2. ಸ್ವರಗಳಲ್ಲಿ ಮತ್ತೆ ಹ್ರಸ್ವಸ್ವರ, ದೀರ್ಘಸ್ವರ ಬಂತು. ಹ್ರಸ್ವಸ್ವರ 6, ದೀರ್ಘಸ್ವರ 7. ಹ್ರಸ್ವಸ್ವರ ಅಂದರೆ ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡುವಂಥದ್ದು, ದೀರ್ಘಸ್ವರ ಅಂದರೆ ಎರಡು ಮಾತ್ರ ಕಾಲದಲ್ಲಿ. ಇನ್ನೊಂದು ಅಡಿಷನ್ ಬರುತ್ತೆ ಪ್ಲುತಸ್ವರ, ಅದು 3 ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ನಿಮಗೆ ಯೋಗವಾಹಗಳು ಅಂತ ಯಾಕೆ ಕರಿತೀವಿ? ಸೊ ಅದು ಇನ್ನೊಂದು ಅಕ್ಷರ ಜೊತೆ ಸಂಬಂಧ ಹೊಂದಿ ಮಾತ್ರ ಉಚ್ಚಾರ ಮಾಡ್ಲಿಕ್ಕೆ ಸಾಧ್ಯ. ಫಾರ್ ಎಕ್ಸಾಂಪಲ್ 1 0 2 0, ಅಮ್ಮ ಹ ಕಂ ಕಹ, ಈ ರೀತಿ.
ಓಕೆ, ನೆಕ್ಸ್ಟ್ ನಿಮಗೇನು ಬರುತ್ತೆ ಇದರಲ್ಲಿ ಮತ್ತೆ ಐ ಮತ್ತು ಅವನ್ನು ಸಂಧ್ಯಾಕ್ಷರಗಳು ಅಂತ ಕರೀತಾರೆ, ಅದನ್ನು ಮರಿಬೇಡಿ, it's a important question. Next ನಿಮಗೆ ವ್ಯಂಜನಗಳು 34 ಇದೆ. ಅದರಲ್ಲಿ 25ನ್ನು ವರ್ಗೀಯ ವ್ಯಂಜನ ಅಂತೀವಿ, 9ನ್ನು ಅವರ್ಗೀಯ ವ್ಯಂಜನ ಅಂತ ಕರಿತೀವಿ. ಯಾಕಂದರೆ ಅದನ್ನು ಉಚ್ಚಾರಣೆಯ ಆಧಾರದ ಮೇಲೆ ನಾವು ವರ್ಗವಾಗಿ ಅಂದರೆ ಗುಂಪನ್ನಾಗಿ ಮಾಡಿದ್ದೀವಿ, ಹಾಗಾಗಿ ವರ್ಗೀಯ ವ್ಯಂಜನ ಅಂತೀವಿ. ಅದರಲ್ಲಿ ನಿಮಗೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಬರುತ್ತೆ. ನೆಕ್ಸ್ಟ್ ಅವರ್ಗೀಯ ವ್ಯಂಜನಗಳು 9, ಅದನ್ನು ಯಾವ ಗ್ರೂಪಿಗೂ ಸೇರ್ಸೋಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಸಪ್ರೇಟ್ ಇಟ್ಟುಬಿಟ್ಟಿದ್ದೀವಿ. ಸೊ ಇಷ್ಟು ಇವತ್ತು ಮಾಡಿದ್ದೀನಿ. ಅಕ್ಷರಗಳನ್ನು ಬಿಡಿಸಿ ಬರೆಯೋದು ಅಂದರೆ ಪದವನ್ನು ಬಿಡಿಸಿ ಬರೆಯೋದನ್ನು ತೋರಿಸಿದ್ದೀನಿ. ನೆಕ್ಸ್ಟ್ ನಿಮಗೆ ಸಂಯುಕ್ತಾಕ್ಷರದ ಬಗ್ಗೆ ಹೇಳಿದ್ದೀನಿ. ಸಜಾತಿಯ, ವಿಜಾತಿಯ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧ, ಒಂದು ಸಜಾತಿಯ, ವಿಜಾತಿಯ. ಸೊ ಇದಿಷ್ಟು ವರ್ಣಮಾಲೆಯ ಬೇಸಿಕ್ ಬೇಸಿಕ್ ಕಾನ್ಸೆಪ್ಟ್, ತುಂಬ ಬೇಕಾಗಿರೋ ಅಂಥದ್ದು. ಸೊ ಎಲ್ಲ ಎಕ್ಸಾಮ್ಗಳಿಗೂ ಉಪಯೋಗ ಆಗುತ್ತೆ. ಎಸ್ಪೆಷಲಿ ಸದ್ಯಕ್ಕೆ Morarji and Adarsha exam, Sainik exam ಯಾರ್ಯಾರು ಬರೀತಿದ್ದೀರಾ, ಸೊ ಅವರಿಗೋಸ್ಕರ ಈ ಕ್ಲಾಸ್ಗಳನ್ನು ಮಾಡ್ತಾಯಿದ್ದೀವಿ. ಸೊ ನಿಮಗೆ ಅಡ್ಮಿಷನ್ಸ್ ಬೇಕಾದರೆ ನಮ್ಮ ಇನ್ಸ್ಟಿಟ್ಯೂಟನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ಆಲ್ರೆಡಿ ಈ ವಿಡಿಯೋದ ಸ್ಟಾರ್ಟಿಂಗಲ್ಲಿ ನಂಬರ್ಸ್ಗಳನ್ನು ಡಿಸ್ಪ್ಲೇ ಮಾಡಿದ್ದೀನಿ. ಸೊ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ನಾನು ನಿಮ್ಮನ್ನು ಮುಂದಿನ ಇದೇ ರೀತಿಯ ಏನು ಕನ್ನಡ ಭಾಷೆಯ, ಕನ್ನಡ ಗ್ರಾಮರ್ನ, ಕನ್ನಡ ವ್ಯಾಕರಣ ಕ್ಲಾಸ್ ಒಟ್ಟಿಗೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ thank you, bye bye.